ನಮ್ಮ ರೈತ ಯೂಟ್ಯೂಬ್ ಚಾನಲ್ಗೆ ನಮಸ್ಕಾರ. ಇಂದು ಕಬ್ಬು ನಾಟಿ ಮಾಡುವ ವಿಧಾನ. 6 ಅಡಿ ಸಾಲು ಒಡೆದು ಜೋಡಿ ಕಬ್ಬನ್ನು ನಾಟಿ ಮಾಡುತ್ತಿರುವ ವಿಡಿಯೋ. 6 ಅಡಿ ಪಟವನ್ನು ಏರಿನಿಂದ ತೆರ ಮಗುಚುವ ವಿಡಿಯೋ. ನಮ್ಮ ಹಳ್ಳಿಯಲ್ಲಿ ನೀರಿನೊಂದಿಗೆ ನೆಡುವುದು ಒಂದು ವಿಧಾನ, ಈ ರೀತಿ ತೆರ ಮಗುಚುವುದು ಇದು ಇನ್ನೊಂದು ವಿಧಾನ. ಈ ಎರಡು ರೀತಿಯಲ್ಲಿ ನಮ್ಮ ಹಳ್ಳಿ ಕಡೆ ಕಬ್ಬನ್ನು ನಾಟಿ ಮಾಡುತ್ತಾರೆ. ನೋಡಿ. ಈ ರೀತಿ ಸಾಲಿಗೆ ಕಬ್ಬನ್ನು ಜೋಡಿಸಿ ಕಬ್ಬು ತಂದ 3-4 ದಿನಗಳ ಒಳಗೆ ಕಬ್ಬನ್ನು ಬಾಡಿಸದೆ ಈ ರೀತಿ ತುಂಡು ತುಂಡಾಗಿ ಕತ್ತರಿಸಿ ಈ ರೀತಿ ಏರಿನೊಂದಿಗೆ ತೆರ ಮುಗುಚಿದರೆ ಕಬ್ಬು ನಾಟಿ. ಈ ರೀತಿ ಮಾಡಿದರೆ ಕಬ್ಬು ಮೊಳಕೆ ಚೆನ್ನಾಗಿ ಬರುತ್ತದೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ.